ಎಲ್ಲರಿಗೂ ನಮಸ್ಕಾರ. ಆ ದೇವರು ಎಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೇನೆ. ಈಗ ಬೆಳಿಗ್ಗೆಗೆ ತಿಂಡಿ ಅಂತ ಹೇಳಿ ಈಗ ಆಲೋಚನೆ ಮಾಡಿ ಮೆಂತೆ ಸೊಪ್ಪು ಇದ್ದಿತ್ತು, ಅದಕ್ಕೆ ಮೆಂತೆ ಸೊಪ್ಪಿದ್ದು ಪಲಾವ್ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಅದನ್ನು ನಾನು ಕಾಯಿ ಹಾಲು ಹಾಕಿ ಮಾಡೋದು. ಮೆಂತೆ ಸೊಪ್ಪು ಮತ್ತು ಸ್ವಲ್ಪ ಅವರೆಕಾಳು ಇತ್ತು, ಅದನ್ನು ಮಿಕ್ಸ್ ಮಾಡಿ ಕಾಯಿ ಹಾಲು ಹಾಕಿ ಮಾಡುವಂಥದ್ದು. ಅದು ಅದನ್ನು ಹೇಗೆ ಮಾಡೋದಂತ ನೋಡ್ಕೊಂಡು ಬರುವ, ಆಯಿತಾ? ಕಾಯಿ ಹಾಲು ಹಾಕಿದ್ರೆ ಒಂಥರ ಟೇಸ್ಟ್ ಬರುತ್ತೆ. ನೀವು ಮಾಡಿ ನೋಡಿ, ನಾನು ಮಾಡೋದು ಹೇಗಂತೇಳಿ ತೋರಿಸ್ತೇನೆ. ಈಗ ಅದು ಮೆಂತೆ ಸೊಪ್ಪು ಪಲಾವಿಗೆ ರುಬ್ಬಲಿಕ್ಕೆ, ಅಂದರೆ ಇದನ್ನು ಹುರ್ಕೊಂಡು ರುಬ್ಬಬೇಕು. ಮೀಡಿಯಮ್ ಗಾತ್ರದ ನೀರುಳ್ಳಿ ಒಂದು, ಅದು ಕಟ್ ಮಾಡಿ ತಗೊಂಡಿದ್ದೇನೆ. ಆಮೇಲೆ ಸ್ವಲ್ಪ ಒಂದು 10-15 ಎಸ್ಲು ಬೆಳ್ಳುಳ್ಳಿ, ಅದನ್ನು ಸಿಪ್ಪೆ ಬಿಡಿಸಿ ಇಟ್ಕೊಂಡಿದ್ದೇನೆ. ಆಮೇಲೆ ಒಂದು ಚಮಚ ಕೊತ್ತಂಬರಿ, ಅರ್ಧ ಚಮಚ ಮೆಣಸಿನಕಾಳು, ಆಮೇಲೆ ಅರ್ಧ ಚಮಚ ಗಸಗಸೆ, ಅರ್ಧ ಚಮಚ ಬಡೆ ಸೊಪ್ಪು, ಒಂದು 3 ಲವಂಗ, 2 ಏಲಕ್ಕಿ, 2 ಸಣ್ಣ ತುಂಡು ಚಕ್ಕೆ, ಇಷ್ಟು ತಗೊಂಡಿದ್ದೇನೆ. ಆಮೇಲೆ 3 ಹಸಿಮೆಣಸು, ಸ್ವಲ್ಪ ಪುದೀನ ಸೊಪ್ಪು, ಆಮೇಲೆ ಒಂದು ಸಣ್ಣ ಕಟ್ಟು ಕೊತ್ತಂಬರಿ ಸೊಪ್ಪು, ಆಮೇಲೆ ಒಂದಿಷ್ಟು ಶುಂಠಿ, ಒಂದು 1 ಇಂಚಿನಷ್ಟು ಶುಂಠಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇಲ್ಲಿ ಒಗ್ಗರಣೆಗೆ ನಾನು ಒಂದು ನೀರುಳ್ಳಿ, ಆಮೇಲೆ ಇದು ಮೆಂತೆ ಸೊಪ್ಪು, ಒಂದು ಸಣ್ಣ ಕಟ್ಟು ಮೆಂತೆ ಸೊಪ್ಪು, ಮತ್ತು ಇದು ಪರಿಮಳ ಎಲೆ, ಮತ್ತು ದಾಲ್ಚಿನ್ನಿ ಎಲೆ ಇಷ್ಟಿಷ್ಟು ತಗೊಂಡಿದ್ದೇನೆ. ಆಮೇಲೆ ಅದರೊಟ್ಟಿಗೆ ಒಂಚೂರು ಅವರೆಕಾಳು ತಗೊಂಡಿದ್ದೇನೆ. ಒಂದು ಸಣ್ಣ ಲೋಟದಲ್ಲಿ ಒಂದು ಲೋಟದಷ್ಟು ಅವರೆಕಾಳು ಉಂಟಿಲ್ಲಿ. ಇಲ್ಲಿ ಮಾಮೂಲಿ ಊಟದಕ್ಕಿ ಉಂಟಲ್ಲ, ಅದನ್ನು ಒಂದು ಲೋಟ ತಗೊಂಡಿದ್ದೇನೆ ನೋಡಿ. ಇದನ್ನು ಚಂದ ತೊಳೆದು ಈಗ ನೆನೆಸಿಟ್ಕೊಳ್ತೇನೆ. ಎಲ್ಲ ರೆಡಿ ಆಗುವಾಗ ಕರೆಕ್ಟ್ ಆಗ್ತದೆ. ಇದು ತೊಳೆದು ನೆನೆಸಿಟ್ಟಿದ್ದೇನೆ. ಈಗ ಪ್ಯಾನ್ ಬಿಸಿಗಿಟ್ಕೊಂಡೆ, ಎಣ್ಣೆ ಹಾಕ್ಕೊಳ್ತೇನೆ. 2 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೇನೆ. ಈಗ ಇದನ್ನೆಲ್ಲ ಹಾಕ್ಕೊಂಡು ಹುರ್ಕೊಳ್ಳೋದು. ನೀರುಳ್ಳಿ ಎಲ್ಲದನ್ನು ಹಾಕ್ಕೊಳ್ಳೋದು. ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಲಾಸ್ಟಿಗೆ ಹಾಕ್ಕೊಂಡು ಹುರ್ಕೊಳ್ಬೇಕು. ಮೆಣಸು ದೊಡ್ಡದುಂಟು, ಕಟ್ ಮಾಡ್ಕೊಳ್ತೇನೆ. ಪಟ ಪಟ ಸಿಡ್ದು ಬಿಡುತ್ತೆ. ಈಗ ಈ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತೇನೆ.
ಸೊಪ್ಪಿದು ಬೇಗ ಬಾಡ್ತಾ ಬರುತ್ತೆ, ಸ್ವಲ್ಪ ಹೊತ್ತಲ್ಲಿ ಬಾಡುತ್ತೆ. ಸಾಕಿದ್ದು ಬಂದ್ ಮಾಡ್ಕೊಳ್ತೇನೆ. ಇದು ತಣ್ಣದು ಕೂಡಲೇ ಮಿಕ್ಸಿಯಲ್ಲಿ ರುಬ್ಕೊಂಡ್ರೆ ಆಯಿತು.
ಇಲ್ಲಿ ನೋಡಿ, ಅದನ್ನೆಲ್ಲ ಇದಕ್ಕೆ ಹಾಕ್ಕೊಂಡು ಈಗ ರುಬ್ಕೊಂಡು ಬರ್ತೇನೆ. ಇಲ್ಲಿ ನೋಡಿ, ರುಬ್ಕೊಂಡು ಬಂದಿದ್ದೇನೆ. ಇಲ್ಲಿ ಕಾಯಿ ಹಾಲು ತೆಗೆದಿಟ್ಕೊಂಡಿದ್ದೇನೆ, ದಪ್ಪ ಕಾಯಿ ಹಾಲು.
ಅರ್ಧ ತೆಂಗಿನಕಾಯಿದು ಹಾಲು ತೆಗೆದಿಟ್ಕೊಂಡಿದ್ದೇನೆ, 2 ಲೋಟದಷ್ಟು.
ಪಲಾವ್ ಮಾಡುವ ಹೊತ್ತಿಗೆ ನೀರಿನ ಬದಲು ಇದನ್ನೇ ಹಾಕೋದು. ಕಾಯಿ ಹಾಲು ಹಾಕ್ತೇವಲ್ಲ, ಹಾಗಾಗಿ ಒಂದು 3-4 ಸ್ಪೂನ್ ಸಾಕು. ಎಣ್ಣೆ ಕಾದಿದೆ. ಈಗ ಇದು ಪಲಾವ್ ಎಲೆ ಮತ್ತು ಪರಿಮಳ ಎಲೆ ಎರಡನ್ನು
ಒಗ್ಗರಣೆಗಂತ ತೆಗೆದಿಟ್ಕೊಂಡಿದ್ನಲ್ಲ, ಆ ನೀರುಳ್ಳಿ ಸ್ಲೈಸ್ ಮಾಡಿ ಇಟ್ಕೊಂಡದ್ದು ಅದನ್ನು ಹಾಕ್ಕೊಳ್ಳೋದು. ಬೇಗ ಕೆಂಪಾಗಲಿಕ್ಕೆ ಒಂಚೂರು ಉಪ್ಪು ಹಾಕ್ಕೊಳ್ತೇನೆ.
ಈ ಟೈಮಲ್ಲಿ ಇದಕ್ಕೆ ಮೆಂತೆ ಸೊಪ್ಪು ಕಟ್ ಮಾಡಿದ್ದು ಹಾಕ್ಕೊಳ್ಳೋದು, ಸಣ್ಣ ಕಟ್ ಮಾಡಿದ್ದು. ಸಾಕದು ಫ್ರೈ ಆದದ್ದು. ಈಗ ಅವರೆಕಾಳು ಉಂಟಲ್ಲ, ಇದನ್ನು ಹಾಕ್ಕೊಂಡ್ರೆ ಆಯ್ತು ಇದಕ್ಕೆ. ಅದನ್ನು ಹಿಚ್ಚಿಯೂ ಅವರೆಕಾಳು ಹಾಕ್ಬೋದು, ನಾನು ಇಡೀ ಹಾಗೆ ಹಾಕ್ಕೊಂಡಿದ್ದೇನೆ.
ರುಬ್ಬಿಟ್ಕೊಂಡ ಮಸಾಲೆನೆಲ್ಲ ಇದಕ್ಕೆ ಹಾಕ್ಕೊಳ್ಬೇಕು. ಆ ಮಿಕ್ಸಿಯಲ್ಲಿ ಉಳ್ಕೊಂಡ ಮಸಾಲೆಗೆ ಕಾಯಿ ಹಾಲನ್ನೇ ಹಾಕಿ ಒಂಚೂರು ತೊಳ್ಕೊಂಡು ಹಾಕ್ಕೊಳ್ಳಿ.
ಮೆಂತ್ಯ ಸೊಪ್ಪಿದ ಅರೋಮ ಬರ್ತಾ ಉಂಟು. ಈಗ ಇದೊಂಚೂರು ಅಂತಿಲ್ಲ, ಈಗ ಕೂಡಲೇ ಅಕ್ಕಿಯನ್ನು ಹಾಕ್ಕೊಳ್ಬೋದು. ನಾನು ನೆನೆಸಿಟ್ಟ ಅಕ್ಕಿಯನ್ನು ಹಾಕ್ಕೊಳ್ತೇನೆ. ಒಂದು ಲೋಟದಷ್ಟು ಅಕ್ಕಿ ತೆಗೆದಿಟ್ಟಿದ್ದೇನಲ್ಲ. ಇದೀಗ ಒಂಚೂರು ಹೀಗೆ ಮಗ್ಚ್ಕೊಳ್ಬೇಕು ಅಕ್ಕಿ ಹಾಕಿದ್ರು ಕೂಡಲೇ. ಒಂದು ಸ್ವಲ್ಪ ಮೊಸರು ಹಾಕ್ಕೊಳ್ತೇನೆ, 2 ಸ್ಪೂನಿನಷ್ಟು ಸಾಕು. ಈಗ ಒಂದು ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು.
ಒಂದು ಕಾಲು ಭಾಗದಷ್ಟು ನಿಂಬೆಹಣ್ಣನ್ನು ಹಿಂಡ್ಕೊಳ್ತೇನೆ ಇದಕ್ಕೆ.
ಈಗ ಇದಕ್ಕೆ ಕಾಯಿ ಹಾಲು ಹಾಕಿದರೆ ಆಯ್ತು. ಒಂದು ಕರೆಕ್ಟ್ 2 ಗ್ಲಾಸ್ ಕಾಯಿ ಹಾಲು ಹಾಕ್ಕೊಂಡ್ರೆ ಆಯಿತು. ಒಂದು ಲೋಟ ಅಕ್ಕಿಗೆ 2 ಲೋಟದಷ್ಟು ಕಾಯಿ ಹಾಲು. ಈಗ ಇದನ್ನು ಒಂಚೂರು ಹೀಗೆ ಮಗ್ಚಿ
ಮುಚ್ಚಳ ಮುಚ್ಕೊಳ್ತೇನೆ. 2 ವಿಸಿಲಾದರೆ ಸಾಕಾಗ್ತದೆ.
ವಿಸಿಲ್ ಹಾಕ್ತೇನೆ.
2 ವಿಸಿಲ್ ಆಯಿತು, ಬಂದ್ ಮಾಡ್ತೇನೆ. ಈಗ ಓಪನ್ ಮಾಡ್ತೇನೆ. ನೋಡಿ ಯಾವ ಥರ ಬಂದಿದೆ ಅಂತೇಳಿ. ಅವರೆಕಾಳು, ಮೆಂತ್ಯ ಸೊಪ್ಪು ಹಾಕಿ ಕಾಯಿ ಹಾಲು ಹಾಕಿ ಮಾಡಿದ ಪಲಾವು ಹೇಗೆ ಬಂದಿದೆ ನೋಡಿ. ಈ ಚಳಿಗಾಲಕ್ಕೆ ಬಿಸಿ ಬಿಸಿ ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ, ಟೇಸ್ಟೂ ಆಗ್ತದೆ. ಆ ಕಾಯಿ ಹಾಲು ಹಾಕಿದ್ರಿಂದ ಟೇಸ್ಟಾಗಿ ಬರ್ತದೆ. ಉದುರು ಉದುರಾಗಿ ಬಂದಿದೆ ನೋಡಿ. ಇಲ್ಲಿ ನಮ್ಮ ಮನೆಯವರು ಆ ಮೆಂತ್ಯ ಸೊಪ್ಪು ಪಲಾವಿಗೆ ಒಳ್ಳೆ ಕಾಂಬಿನೇಷನ್ ಆಗಿ ನೀರುಳ್ಳಿದು ಸಲಾಡ್ ಮಾಡಿದ್ದಾರೆ. ಇದಕ್ಕೆ ಬರೀ ನೀರುಳ್ಳಿ, ಹಸಿಮೆಣಸು, ಮೊಸರು, ಪೆಪ್ಪರ್ ಪೌಡ್ರು, ಉಪ್ಪು ಇಷ್ಟೇ ಹಾಕಿದ್ದು.
ನೋಡಿ, ಮೆಂತ್ಯ ಸೊಪ್ಪಿನ ಪಲಾವ್ ಇವರು ಹಾಕ್ತಾ ಇದ್ರು, ಪ್ಲೇಟಿಗೆ ಸರ್ವ್ ಮಾಡ್ತಾ ಇದ್ರು. ಇನ್ನು ಟೇಸ್ಟ್ ಮಾಡಿ ಹೇಗೆ ಬಂತಂತ ಹೇಳ್ತೇವೆ. ಸಾಕು, ನಂಗೆ ಬೇಕಾದ್ರೆ ಹಾಕಂತೆ.
ನೋಡಿ, ಬಿಸಿ ಬಿಸಿ ಮೆಂತ್ಯ ಸೊಪ್ಪಿನ ಪಲಾವು ರೆಡಿಯಾಗಿದೆ ನೀರುಳ್ಳಿ ಸಲಾಡ್ ಒಟ್ಟಿಗೆ.
ಟೇಸ್ಟ್ ಮಾಡಿ ಹೇಳಿ. ಒಳ್ಳೆ ಆಯ್ತು ಅಲ್ಲ?
ಒಳ್ಳೆ.
ಕಾಯಿ ಹಾಲು ಹಾಕ್ರೆ ಒಂಥರ ಟೇಸ್ಟ್ ಅಲ್ಲ? ಮಧ್ಯೆ ಮಧ್ಯೆ ಅವರೆಕಾಳು ಸೀಸನ್ ಇಲ್ದಿದ್ರೆ ಬಟಾಣಿ ಕಾಳು ನೆನೆಸಿಯೂ ಹಾಕ್ಕೊಳ್ಬೋದು. ಅಂತೂ ಕಾಳಿದ್ರೆ ಒಳ್ಳಾಗುತ್ತೆ ಮೆಂತ್ಯ ಸೊಪ್ಪಿನೊಟ್ಟಿಗೆ ಯಾವುದಾದ್ರೂ ಕಾಳು.
ತುಂಬ ಚೆನ್ನಾಗಿ ಬಂದಿತ್ತು ಮೆಂತೆ ಸೊಪ್ಪಿನ ಪಲಾವು ಕಾಯಿ ಹಾಲು ಹಾಕಿ. ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತಂತೇಳಿ ನನಗೆ ತಿಳಿಸಿ. ನಾನು ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡ್ತೇನೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ. ಓಕೆನಾ? ಬಾಯ್, ಸಿ.